ಮಗನೇ, ನೀನು ಅಲ್ಲಿಗೇನೋ ಹೋಗುತ್ತಿದ್ದೀಯಾ, ಆದರೆ ನನ್ನ ಮನಸ್ಸಿಗೆ ತುಂಬ ಗಾಬರಿಯಾಗುತ್ತಿದೆ ಅಂತ ಶಾರದಮ್ಮ ತನ್ನ ಮಗನ ತೋಳನ್ನ ಹಿಡಿದು ಹೇಳಿದಳು. ಅವಳ ಕಣ್ಣುಗಳಲ್ಲಿ ಚಿಂತೆಯ ಆಳವು ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಅರೇ ಅಮ್ಮ, ನೀನೇಕೆ ಇಷ್ಟು ಚಿಂತೆ ಮಾಡುತ್ತೀಯಾ? ನನಗೇನೂ ಆಗುವುದಿಲ್ಲ. ನಾನು ನಿನ್ನ ಸೊಸೆಯನ್ನು ಖಂಡಿತವಾಗಿ ಕರೆದುಕೊಂಡು ಬರುತ್ತೇನೆ, ನೋಡುತ್ತಿರು ಅಂತ ಆನಂದನು ನಗುತ್ತಲೇ ಹೇಳಿದ. ಶಾರದಮ್ಮ ತನ್ನ ಮಗನ ಕಣ್ಣುಗಳನ್ನು ಗಮನವಿಟ್ಟು ನೋಡಿ ಏನನ್ನೋ ಹೇಳಬೇಕೆಂದು ಬಯಸಿದಳು. ಆದರೆ ಅವಳ ಮಾತುಗಳು ತುಟಿಗಳವರೆಗೆ ಬಂದು ನಿಂತವು. ಅವಳು ಸ್ವಲ್ಪ ತಲೆಯಾಡಿಸಿ ಬಾಗಿಲಿನ ಚೌಕಟ್ಟಿನಲ್ಲಿ ನಿಂತಳು. ಆನಂದನು ಕಣ್ಮರೆಯಾಗಿ ಹೋಗುವವರೆಗೂ ಅಲ್ಲಿಯೇ ನಿಂತಿದ್ದಳು. ರಾತ್ರಿ ಆಗುತ್ತಾ ಬಂದಿತ್ತು. ಸುತ್ತಲೂ ಕತ್ತಲು ಆವರಿಸಿಕೊಳ್ಳುತ್ತಿತ್ತು. ಆದರೆ ಆನಂದ ಇದುವರೆಗೂ ಮನೆಗೆ ಬಂದಿರಲಿಲ್ಲ. ಶಾರದಮ್ಮಳ ಹೃದಯ ಒಂದು ವಿಚಿತ್ರವಾದ ಗಾಬರಿಯಿಂದ ತುಂಬಿತ್ತು. ಅವಳು ಪದೇ ಪದೇ ಬಾಗಿಲ ಕಡೆಗೆ ನೋಡುತ್ತಿದ್ದಳು ಮತ್ತು ಸ್ವಲ್ಪ ಹೊತ್ತು ಮನೆಯ ಮುಂದಿನ ಅಂಗಳದಲ್ಲಿ ಆಚೆ ಈಚೆ ಅಡ್ಡಾಡುತ್ತಿದ್ದಳು. ಕೊನೆಗೆ ಕಾಲನಿಯ ಹೊರಗೆ ಬಂದು ನಿಂತಳು. ತಂಪು ಗಾಳಿ ಬೀಸುತ್ತಿತ್ತು. ಆದರೆ ಅವಳ ಕಣ್ಣುಗಳು ಮಗ ಸೊಸೆ ಬರುವ ದಾರಿಯ ಕಡೆಗೆ ನೆಟ್ಟಿದ್ದವು. ಬಹಳ ಹೊತ್ತಿನವರೆಗೂ ಹಾಗೆಯೇ ನಿಂತಿದ್ದಳು. ಆಗ ಹತ್ತಿರದ ಮನೆಯ ಕಮಲಮ್ಮ ಪ್ರತಿದಿನದ ಹಾಗೆ ತನ್ನ ಅಂಗಳದಲ್ಲಿ ಇರುವ ಬೆಕ್ಕು ಮತ್ತು ನಾಯಿಗಳಿಗೆ ರೊಟ್ಟಿಯ ಚೂರುಗಳನ್ನು ಹಾಕಲು ಮನೆಯಿಂದ ಹೊರಗೆ ಬಂದಳು. ಅವಳು ಶಾರದಮ್ಮಳನ್ನ ನೋಡಿ ಮುಗುಳ್ನಕ್ಕಳು. ಆದರೆ ಶಾರದಮ್ಮಳ ಮುಖದ ಮೇಲೆ ಚಿಂತೆಯನ್ನ ಕಂಡು ಸುಮ್ಮನಾದಳು. ನಂತರ ಅವಳು ಹತ್ತಿರ ಬಂದು ಮೆಲ್ಲನೆ, ಏನಾಯ್ತು ಶಾರದಾ, ಇಷ್ಟು ರಾತ್ರಿಯಲ್ಲಿ ಇಲ್ಲಿ ಬಂದು ನಿಂತಿದ್ದೀಯಾ? ಎಲ್ಲವೂ ಸರಿಯಾಗಿದೆ ತಾನೆ ಅಂತ ಕೇಳಿದಳು. ಶಾರದಮ್ಮ ಒಂದು ಆಳವಾದ ಉಸಿರನ್ನ ಎಳೆದುಕೊಂಡಳು. ಅವಳ ಕಣ್ಣುಗಳು ಇನ್ನು ಅದೇ ದಾರಿಯಲ್ಲಿ ನೆಟ್ಟಿದ್ದವು. ಕಮಲಮ್ಮಳ ಧ್ವನಿಯಲ್ಲಿ ಯಾವ ಚಿಂತೆ ಕಾಣಿಸಿತೋ ಅದು ಶಾರದಮ್ಮಳ ಒಳಗಿದ್ದ ಹತಾಶೆಯನ್ನ ಇನ್ನಷ್ಟು ಹೆಚ್ಚಿಗೆ ಮಾಡಿತು. ಏನು ಹೇಳಲಿ ಕಮಲ, ಆನಂದ್ ತನ್ನ ಬೀಗರ ಮನೆಗೆ ಹೋಗಿದ್ದಾನೆ, ತನ್ನ ಪತ್ನಿ ಭಾರತಿಯನ್ನ ಕರೆದುಕೊಂಡು ಬರಲಿಕ್ಕೆ ಅಂತ ಮೆಲು ಧ್ವನಿಯಲ್ಲಿ ಹೇಳಿದಳು. ಅಂದರೆ ಮಾತನಾಡುತ್ತಾ ನಾಡುತ್ತಾ ಇನ್ನೇನು ಅವಳ ಕಣ್ಣಿಂದ ಕಣ್ಣೀರು ಬರುವ ಹಾಗೆ. ಬೆಳಿಗ್ಗೆಯೇ ಹೋಗಿದ್ದಾನೆ, ಸಂಜೆ ಎಷ್ಟೊತ್ತಿದ್ದರೂ ಬರುತ್ತೇನೆ ಅಂತ ಹೇಳಿದ್ದ. ಆದರೆ ನೋಡೀಗ ರಾತ್ರಿ ಆಯಿತು, ಯಾವ ಸುದ್ದಿಯೂ ಇಲ್ಲ, ಯಾವ ಫೋನೂ ಇಲ್ಲ ಅಂತ ಹೇಳಿದಳು. ಸ್ವಲ್ಪ ಸುಮ್ಮನಿದ್ದು ನಂತರ ಕಮಲಮ್ಮಳು, ನೀನು ಫೋನ್ ಮಾಡಿದ್ದೀಯಾ ಅಂತ ಕೇಳಿದಳು. ಮಾಡಿದ್ದೆ, ಎಷ್ಟೋ ಸಲ ಮಾಡಿದೆ, ಆದರೆ ತಾಗುತ್ತಿಲ್ಲ. ಅವನ ಫೋನ್ ಬಂದಿರಬಹುದು ಅನಿಸುತ್ತದೆ ಅಂತ ತನ್ನ ಗಂಟಲು ಸವರಿಸಿಕೊಳ್ಳುತ್ತಾ ಶಾರದಮ್ಮ ಹೇಳಿದಳು. ಕಮಲಮ್ಮಳು ಶಾರದಮ್ಮಳ ನಡುಗುವ ಭುಜದ ಮೇಲೆ ಕೈಯಿಟ್ಟು, ನೀನು ಒಳಗೆ ಹೋಗು ಶಾರದಾ, ತಂಪು ಗಾಳಿ ಬೀಸುತ್ತಿದೆ, ಬಹುಶಃ ಅವರಿಗೆ ದಾರಿಯಲ್ಲಿ ಲೇಟಾಗಿರಬಹುದು, ಅಥವಾ ಅವರಿನ್ನೂ ಭಾರತೀಯ ಮನೆಯಲ್ಲೇ ಉಳಿದಿರಬಹುದು. ಇಷ್ಟು ಚಿಂತೆ ಮಾಡಬೇಡ, ದೇವರು ಎಲ್ಲವನ್ನ ಸರಿ ಮಾಡುತ್ತಾನೆ ಅಂತ ಹೇಳಿದಳು. ಶಾರದಮ್ಮಳು ಏನೂ ಉತ್ತರ ಕೊಡಲಿಲ್ಲ. ಅವಳ ಕಣ್ಣುಗಳು ಇನ್ನು ಅದೇ ದಾರಿಯನ್ನ ನೋಡುತ್ತಿದ್ದವು. ನಂತರ ಶಾರದಮ್ಮಳು, ತಾಯಿಯ ಹೃದಯ ಇದೇ ಕಮಲ, ಏನೇನೋ ಕಲ್ಪನೆಗಳು ಬರುತ್ತಿವೆ, ಏನೋ ಗೊತ್ತಿಲ್ಲ, ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಅಂತ ಹೇಳಿದಳು. ಕಮಲಮ್ಮಳು ಅವಳಿಗೆ ಸ್ವಲ್ಪ ಆಸರೆ ಕೊಟ್ಟು, ಚಿಂತೆ ಮಾಡಬೇಡ ಶಾರದಾ, ನಡಿ ಒಳಗೆ, ಹಾಲು ಬಿಸಿ ಮಾಡಿಕೊಡಲೇನೋ, ಸ್ವಲ್ಪ ಆರಾಮ ಮಾಡು, ಬೆಳಗ್ಗೆಯವರೆಗೂ ಎಲ್ಲ ಸರಿಯಾಗುತ್ತದೆ ಅಂತ ಹೇಳಿದಳು. ಆಗ ಶಾರದಮ್ಮ ಹೇಳಿದಳು, ಬಹುಶಃ ನೀನು ನಿಜ ಹೇಳುತ್ತಿದ್ದೀಯಾ ಕಮಲ ಅನ್ನುತ್ತಾ ಅವಳು ಮನೆಯ ಕಡೆಗೆ ತಿರುಗಿದಳು. ಆದರೆ ಅವಳಿಗೆ ಪ್ರತಿ ಹೆಜ್ಜೆ ಭಾರವಾದಂತೆ ತೋರುತ್ತಿತ್ತು.
ಅವಳೊಳಗೆ ಏನೋ ಕೊರೆಯುತ್ತಿತ್ತು ಮತ್ತು ಹೊರಗಿನ ಮೌನ ಕ್ರಮೇಣ ಆಳವಾಗುತ್ತಿತ್ತು. ಕಮಲಮ್ಮ ಶಾರದಮ್ಮಳನ್ನ ಒಳಗೆ ಕರೆತಂದು ಮಂಚದ ಮೇಲೆ ಕೂರಿಸಿ ತಾನು ಹತ್ತಿರದಲ್ಲಿ ಕೂತು, ಏ, ಯಾಕಿಷ್ಟು ಚಿಂತೆ ಮಾಡುತ್ತಿದ್ದೀಯಾ? ಇಬ್ಬರು ಬರುತ್ತಾರೆ. ಒಂದ್ ಕೆಲಸ ಮಾಡು, ಇನ್ನೊಮ್ಮೆ ಫೋನ್ ಮಾಡಿ ಕೇಳು, ಬಹುಶಃ ಈಗ ತಾಗಬಹುದು ಅಂತ ಹೇಳಿದಳು. ಶಾರದಮ್ಮ ಲಘುವಾದ ನಗುವಿನ ಜೊತೆಗೆ ತಲೆ ಹಾಕುತ್ತಾ, ಬಹಳಷ್ಟು ಬಾರಿ ಪ್ರಯತ್ನಿಸಿದ್ದೇನೆ, ಆದರೆ ಫೋನ್ ಸ್ವಿಚ್ ಆಫ್ ಅಂತ ಹೇಳುತ್ತಿದೆ ಅಂತ ಹೇಳಿದಳು. ಅದಕ್ಕೆ ಕಮಲ ಹೈರಾಣಾಗಿ, ಅರೆ, ಆದರೆ ಆನಂದನ ಫೋನ್ ಯಾವತ್ತಿಗೂ ಬಂದಿರುವುದಿಲ್ಲ, ಅವನು ಪ್ರತಿ ಸಣ್ಣ ಸಣ್ಣ ವಿಷಯಕ್ಕೂ ನಿನಗೆ ಫೋನ್ ಮಾಡುತ್ತಾನೆ ಅಂತ ಹೇಳಿದಳು. ಶಾರದಮ್ಮಳ ಕಣ್ಣುಗಳು ಈಗ ಸ್ವಲ್ಪ ತೆವವಾದವು. ಅವಳು ಆಳವಾದ ಉಸಿರನ್ನು ತೆಗೆದುಕೊಂಡು, ಇದೇ ವಿಷಯವು ಈಗ ನನ್ನನ್ನು ಹೆಚ್ಚು ಚಂಚಲಗೊಳಿಸಿದೆ. ಯಾವುದೇ ಸುದ್ದಿ ಇಲ್ಲ, ಅದರ ಮೇಲೆ ಫೋನ್ ಸಹ ಸ್ವಿಚ್ ಆಫ್ ಆಗಿದೆ. ದೇವರ ದಯೆಯಿಂದ ಎಲ್ಲರೂ ಚೆನ್ನಾಗಿರಲಿ ಎಂದು ಹೇಳಿದಳು. ಕಮಲಮ್ಮ ಅವಳ ಕೈಗಳನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು, ನೋಡು ಶಾರದಾ, ನಿನಗೆ ನೀನು ತುಂಬಾ ತೊಂದರೆ ಕೊಟ್ಟುಕೊಳ್ಳಬೇಡ. ಈಗಿನ ಹುಡುಗಿಯರು ಸ್ವಲ್ಪ ಹಠಮಾರಿಯಾಗಿರುತ್ತಾರೆ ಅಂತ ಹೇಳಿದಳು. ಶಾರದಮ್ಮ ನಿಧಾನವಾಗಿ ತಲೆ ಬಗ್ಗಿಸಿದಳು. ಆದರೆ ಆ ರಾತ್ರಿ ಅವಳ ಎದೆ ಬಡಿತದಲ್ಲಿ ಬೇರೆಯದೇ ಕತೆ ನಡೆಯುತ್ತಿತ್ತು. ಅದು ಎಂತಹ ಕತೆ ಅಂದರೆ ಆ ಕತೆಯ ಪರಿಣಾಮ ಇನ್ನು ಯಾರಿಗೂ ತಿಳಿದಿರಲಿಲ್ಲ. ಶಾರದಮ್ಮ ರಾತ್ರಿ ಇಡೀ ಹಾಸಿಗೆಯ ಮೇಲೆ ಮಗ್ಗಲು ಬದಲಾಯಿಸುತ್ತಲೇ ಇದ್ದಳು. ಅವಳ ಕಣ್ಣುಗಳಿಂದ ನಿದ್ರೆ ಅನ್ನುವುದು ಎಷ್ಟೋ ದೂರವಾದಂತೆ ತೋರುತ್ತಿತ್ತು. ಕೆಲವೊಮ್ಮೆ ಆನಂದನ ಮುಖ, ಕೆಲವೊಮ್ಮೆ ಭಾರತೀಯ ನಗುವ ಕಣ್ಣುಗಳು ಅವಳಿಗೆ ಕಾಣಿಸುತ್ತಿದ್ದವು. ಅದೇ ಪ್ರಶ್ನೆ ಮತ್ತೆ ಮತ್ತೆ ಮನದಲ್ಲಿ ಮೂಡುತ್ತಿತ್ತು, ಅಷ್ಟಕ್ಕೂ ಅವರು ಬರುವುದು ಇಷ್ಟು ಲೇಟಾಕಾಯಿತು ಅಂತ. ಗಡಿಯಾರದ ಟಿಕ್ ಟಿಕ್ ಶಬ್ದ ಮತ್ತು ಹೊರಗೆ ಬೀಸುವ ತಣ್ಣನೆಯ ಗಾಳಿಯ ಸದ್ದು ಎಲ್ಲವೂ ಆ ರಾತ್ರಿ ಅವಳ ಚಂಚಲ ಮನಸ್ಸಿಗೆ ಸಾಕ್ಷಿಯಾಗಿದ್ದವು. ಹೇಗೋ ರಾತ್ರಿ ಕಳೆಯಿತು. ಬೆಳಗಿನ ಮೊದಲ ಕಿರಣವು ಶಾರದಮ್ಮಳಿಗೆ ಸಮಾಧಾನ ತರಲಿಲ್ಲ. ಛಲದಿಂದ ಎದ್ದು ತಕ್ಷಣ ಮೊಬೈಲ್ ಕೈಗೆತ್ತಿಕೊಂಡಳು. ನಡುಗುವ ಕೈಗಳಿಂದ ನಂಬರ್ ಡಯಲ್ ಮಾಡಿದಳು. ಆದರೆ ಆನಂದನ ಫೋನು ಇನ್ನೂ ಸ್ವಿಚ್ ಆಫ್ ಆಗಿತ್ತು. ಈಗ ಶಾರದಮ್ಮಳ ಚಡಪಡಿಕೆ ಇನ್ನಷ್ಟು ಹೆಚ್ಚಿತು. ಅವಳು ತನ್ನ ಮುಂದೆ ಇದ್ದ ದೇವರ ಚಿತ್ರವನ್ನ ನೋಡಿದಳು ಮತ್ತು ಅವಳ ಕಣ್ಣುಗಳು ನಿಧಾನವಾಗಿ ತೆವವಾಗತೊಡಗಿದವು. ಹೇ ದೇವರೇ, ನನ್ನ ಮಗನನ್ನು ಸರಿಯಾಗಿ ಸುರಕ್ಷಿತವಾಗಿ ಮರಳಿಸು. ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ನನಗೆ ಶಿಕ್ಷೆ ಕೊಡು, ಆದರೆ ನನ್ನ ಮಗ ಆನಂದನಿಗೆ ಯಾವ ಶಿಕ್ಷೆಯನ್ನು ಕೊಡಬೇಡ ಅಂತ ಅವಳು ಕಂಪಿಸುವ ಧ್ವನಿಯಲ್ಲಿ ಮನದಲ್ಲಿಯೇ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದಳು. ಕಮಲಮ್ಮಳು ಮತ್ತೆ ತನ್ನ ಅಂಗಳದಲ್ಲಿಯೇ ನಿಂತು ಇಣುಕಿ ನೋಡುತ್ತಾ, ಏನಾಯ್ತು ಶಾರದಾ, ಏನಾದರೂ ಸುದ್ದಿ ತಿಳಿಯಿತೆ ಅಂತ ಕೇಳಿದಳು. ಶಾರದಮ್ಮಳು ನಿರಾಶೆಯ ದೃಷ್ಟಿಯಲ್ಲಿ ಅವಳತ್ತ ನೋಡುತ್ತಾ, ಇಲ್ಲ ಕಮಲ, ಫೋನ್ ಇದುವರೆಗೂ ಸ್ವಿಚ್ ಆಫ್ ಆಗಿದೆ ಅಂತ ಹೇಳಿದಳು. ಕಮಲ ಮತ್ತೆ ತನ್ನ ಮನೆಯ ಒಳಗೆ ಹೋದಳು. ಈಗ ಶಾರದಮ್ಮಳ ಮನಸ್ಸಿನಲ್ಲಿ ಒಂದೇ ವಿಚಾರವಿತ್ತು, ಏನೇ ಆಗಲಿ ನಾನೇ ಖುದ್ದಾಗಿ ಹೋಗಿ ಪತ್ತೆ ಹಚ್ಚಬೇಕು. ಅಷ್ಟಕ್ಕೂ ಆನಂದ್ ಮತ್ತು ಭಾರತಿ ಇದುವರೆಗೂ ಏಕೆ ಬರಲಿಲ್ಲ ಅಂತ. ಅವಳು ತನ್ನ ಬಾಕ್ಸ್ನಿಂದ ಒಂದು ಹಗುರವಾದ ಗುಲಾಬಿ ಬಣ್ಣದ ಸೀರೆಯನ್ನ ತೆಗೆದಳು. ನಡುಗುವ ಕೈಗಳಿಂದ ನೇರಿಗೆಗಳನ್ನು ಹೊಂದಿಸಿಕೊಂಡು ಜಡೆಯನ್ನು ಒಟ್ಟುಗೂಡಿಸಿ ಬಣ್ಣಲ್ಲಿ ಕಟ್ಟಿದಳು ಮತ್ತು ನಂತರ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡಳು. ಕಣ್ಣುಗಳಲ್ಲಿ ನಿದ್ರೆ ಇರಲಿಲ್ಲ, ಚಿಂತೆ ಮತ್ತು ಭಯ ಮಾತ್ರ ಇತ್ತು. ಪೂಜೆಯ ತಟ್ಟೆಯಿಂದ ಕುಂಕುಮವನ್ನ ಎತ್ತಿಕೊಂಡು ಹಣೆಗೆ ತಿಲಕ ಹಚ್ಚಿಕೊಂಡಳು ಮತ್ತು ದೇವರ ಮೂರ್ತಿಯ ಮುಂದೆ ತಲೆ ತಗ್ಗಿಸಿ ನಿಂತು, ಹೇ ದೇವರೇ, ನನ್ನ ಮಗ ಮತ್ತು ಸೊಸೆಯನ್ನ ಸುರಕ್ಷಿತವಾಗಿರುವಂತೆ ನೋಡಿಕೋ.
ಉಳಿದಿದ್ದು ನಿಮಗೆ ಬೇಕಾದುದನ್ನ ಮಾಡಿ ಅಂತ ಬೇಡಿಕೊಂಡಳು. ಶಾರದಮ್ಮ ಚಪ್ಪಲಿ ಧರಿಸಿ ಬಾಗಿಲನ್ನ ಲಾಕ್ ಮಾಡಿ ನಿಧಾನವಾಗಿ ಹೊರಗೆ ನಡೆದಳು. ಬೀದಿಯಲ್ಲಿ ತಣ್ಣನೆಯ ಗಾಳಿ ಬೀಸುತ್ತಿತ್ತು. ಯಾವುದೋ ಅಜ್ಞಾತ ಭಯದಿಂದ ನಿಸರ್ಗವೇ ಭಯಗೊಂಡಂತೆ. ಆಗ ಕಮಲಮ್ಮಳು ಶಾರದಮ್ಮ ಹೊರಗೆ ಬರುವುದನ್ನ ನೋಡಿ ಬೆಚ್ಚಿ ಬಿದ್ದು, ಹೇ ಶಾರದಾ, ಇಷ್ಟು ಮುಂಜಾನೆ ಮುಂಜಾನೆ ಏನು ಹೇಳದೆ ಎಲ್ಲಿಗೆ ಹೊರಟೆ ನೀನು ಅಂತ ಕೇಳಿದಳು. ಅದಕ್ಕೆ ಶಾರದಮ್ಮ ನೇರವಾಗಿ, ಇನ್ನು ಕಾಯಲು ಸಾಧ್ಯವಿಲ್ಲ ಕಮಲ, ಆನಂದನ ಬೀಗರ ಮನೆಗೆ ಹೊರಟಿದ್ದೇನೆ. ಅಲ್ಲಿ ಹೋದರೆ ಮಾತ್ರ ಅವರೇಕೆ ಬರಲಿಲ್ಲ ಅಂತ ತಿಳಿಯುತ್ತದೆ ಮತ್ತು ಫೋನ್ ಏಕೆ ಬಂದಾಗಿದೆ ಅಂತ ತಿಳಿಯುತ್ತದೆ ಅಂದಳು. ಕಮಲಮ್ಮಳು ಒಂದು ಕ್ಷಣ ಸುಮ್ಮನಿದ್ದು ಮತ್ತೆ, ಆಯ್ತು ಹೋಗಿ ಬಾ ಶಾಂತಕ್ಕ, ಹಾ ನಿನ್ನ ಬಗ್ಗೆ ಕಾಳಜಿ ಇರಲಿ, ಏನಾದರೂ ತಿಳಿದರೆ ನನಗೂ ಸುದ್ದಿ ಮುಟ್ಟಿಸು, ನನ್ನ ಮನಸ್ಸು ಕೂಡ ಹೆದರಿಕೊಳ್ಳುತ್ತಿದೆ ಅಂತ ಹೇಳಿದಳು. ಶಾರದಮ್ಮಳು ಸಣ್ಣಗೆ ಮುಗುಳ್ನಗೆ ಕೊಟ್ಟು ದೊಡ್ಡ ಹೆಜ್ಜೆ ಹಾಕುತ್ತಾ ಕಾಲನಿಯ ಹೊರಗೆ ನಡೆದಳು. ಅವಳ ಈ ಯಾತ್ರೆಯು ತನ್ನ ಮಗನನ್ನ ತಲುಪಲು ಮಾತ್ರವಲ್ಲ, ತಿಳಿದಿಲ್ಲದ ಸತ್ಯವನ್ನ ಎದುರಿಸಲು ಸಹ ಎಂದು ಅವಳು ತಿಳಿದಿರಲಿಲ್ಲ. ಶಾರದಮ್ಮ ಭಾರತೀಯ ಮನೆ ತಲುಪಿದ ಕೂಡಲೇ ಬಾಗಿಲನ್ನು ತಟ್ಟಿದಳು. ಕೆಲವು ಕ್ಷಣಗಳ ನಂತರ ಭಾರತೀಯ ಕಿರಿಯ ಸಹೋದರ ಮುಖೇಶ್ ಒಳಗಿನಿಂದ ಬಾಗಿಲು ತೆರೆದು ಹೊರಬಂದನು. ಅವನ ಮುಂದೆ ಶಾರದಮ್ಮಳು ಚಿಂತೆಯಲ್ಲಿ ನಿಂತಿದ್ದನ್ನ ಕಂಡು ಅವನು ಒಂದು ಕ್ಷಣ ವಿಚಿತ್ರಗೊಂಡನು. ಅರೆ ಅತ್ತೆ, ನೀವಿಲ್ಲಿ ಅಂತ ಅವನು ವಿಚಿತ್ರದಿಂದ ಕೇಳಿದಾಗ ಅವಳು ಒಳಕ್ಕೆ ಇಣುಕಿ ನೋಡುತ್ತಾ ಒಂದೇ ಪ್ರಶ್ನೆ ಕೇಳಿದಳು, ಆನಂದ ಎಲ್ಲಿದ್ದಾನೆ ಅಂತ. ಅಷ್ಟರಲ್ಲಿ ಒಳಗಿನಿಂದ ಭಾರತೀಯ ತಾಯಿ ಅನುರಾಧಳು ಕೂಡ ಹೊರಗೆ ಬಂದಳು. ಅವಳು ಕೂಡ ಶಾರದಮ್ಮಳನ್ನ ನೋಡಿ ವಿಚಿತ್ರದಿಂದ, ಅರೆ ಶಾರದಮ್ಮ, ನೀವಿಲ್ಲಿ? ಎಲ್ಲ ಸರಿಯಾಗಿದೆ ತಾನೆ? ಅಚಾನಕ್ಕಾಗಿ ಹೇಗೆ ಬಂದಿರಿ ಅಂತ ಕೇಳಿದಳು. ಶಾರದಮ್ಮಳು ಅವಳ ಕಣ್ಣುಗಳನ್ನು ನೇರವಾಗಿ ನೋಡುತ್ತಾ, ನನ್ನ ಮಗ ಆನಂದ್ ಭಾರತಿಯನ್ನ ಕರೆದುಕೊಂಡು ಹೋಗಲು ಇಲ್ಲಿಗೆ ಬಂದಿದ್ದನು, ಆದರೆ ಇದುವರೆಗೂ ಮನೆಗೆ ಮರಳಿ ಬಂದಿಲ್ಲ. ಅವನ ಫೋನ್ ಸಹ ಸ್ವಿಚ್ ಆಫ್ ಆಗಿದೆ. ಹೇಳಿ ಅವನು ಎಲ್ಲಿದ್ದಾನೆ ಅಂತ ಕೇಳಿದಳು. ಅದಕ್ಕೆ ಅನುರಾಧ ತನ್ನ ಬಾಯಿ ಮೇಲೆ ಕೈ ಇಟ್ಟುಕೊಂಡು, ಹೌದು, ಅಳಿಯಂದ್ರು ನಿನ್ನೆ ಮುಂಜಾನೆಯೇ ಇಲ್ಲಿಗೆ ಬಂದಿದ್ದರು, ಪೂರ್ತಿ ದಿನ ಇಲ್ಲಿಯೇ ಇದ್ದರು ಮತ್ತು ರಾತ್ರಿ ಭಾರತಿಯನ್ನ ಕರೆದುಕೊಂಡು ಇಲ್ಲಿಂದ ಹೋದರು ಅಂತ ಹೇಳಿ ಸ್ವಲ್ಪ ಹೊತ್ತು ಸುಮ್ಮನಿದ್ದು ಮತ್ತೆ, ಏನಾಯ್ತು, ಅವನು ಮನೆಗೆ ತಲುಪಿಲ್ಲವೇ ಅಂತ ಕೇಳಿದಳು. ಶಾರದಮ್ಮಳ ಕಣ್ಣುಗಳು ಒಂದು ಕ್ಷಣ ಶೂನ್ಯವಾದವು. ಅವಳು ನಿಧಾನವಾಗಿ ತಲೆ ಅಲ್ಲಾಡಿಸಿ, ಇಲ್ಲ, ಮತ್ತು ಇದೇ ವಿಷಯ ನನ್ನನ್ನ ಕೊರೆಯುತ್ತಿದೆ, ಯಾವ ಸುದ್ದಿಯೂ ಇಲ್ಲ, ಯಾವ ಫೋನೂ ಇಲ್ಲ ಅಂತ ಹೇಳಿದಳು. ಅನುರಾಧ ಮತ್ತು ಮುಖೇಶ್ ಇಬ್ಬರು ಈಗ ಗಂಭೀರವಾಗಿದ್ದರು. ಶಾರದಮ್ಮ, ನೀವು ಕುಳಿತುಕೊಳ್ಳಿ, ನಾನು ಈಗಲೇ ಚಹಾ ಮಾಡುತ್ತೇನೆ ಅನುರಾಧ ಹೇಳಿದಳು. ಆದರೆ ಶಾರದಮ್ಮ ಕೈ ಸನ್ನೆಯಿಂದ ಅವಳನ್ನ ತಡೆದು, ಬೇಡ ಅನುರಾಧ, ನಿನ್ನೆ ಅವರು ಇಲ್ಲಿಂದ ಎಷ್ಟೊತ್ತಿಗೆ ಹೊರಟರು ಅಂತ ಮೊದಲು ಹೇಳು, ಹೋಗುವಾಗ ಅವರೇನಾದರೂ ನಿಮಗೆ ಹೇಳಿದ್ದರಾ ಎಂದು ಹಣೆಯಲ್ಲಿ ಚಿಂತೆಯ ಗೆರೆಗಳಿಂದ ಕೇಳಿದಳು. ಹಾ ಶಾರದಮ್ಮ, ಅವರು ನಿನ್ನೆ ರಾತ್ರಿ ಸುಮಾರು ಒಂಬತ್ತು ಗಂಟೆಗೆ ಇಲ್ಲಿಂದ ಹೊರಟರು ಅಂತ ಹೇಳಿದಳು. ಶಾರದಮ್ಮಳ ಉಸಿರಾಟವು ಈಗ ಹೆಚ್ಚಾಯಿತು. ಅವಳು ಅನುರಾಧಳನ್ನು ಆಳವಾಗಿ ನೋಡಿ, ಅವರಿಗೆ ಇಷ್ಟು ರಾತ್ರಿ ಹೊರಡುವ ಅಗತ್ಯವೇನಿತ್ತು? ಕನಿಷ್ಠವೆಂದರೂ ಒಮ್ಮೆ ನನಗೆ ಫೋನ್ ಕರೆ ಮಾಡಬಹುದಿತ್ತಲ್ಲ ಅಂತ ಹೇಳಿದಳು. ಇದುವರೆಗೂ ಸುಮ್ಮನೆ ನಿಂತಿದ್ದ ಮುಖೇಶನು, ಅತ್ತೆ, ದಾರಿಯಲ್ಲಿ ನಿಮಗೆ ಫೋನ್ ಮಾಡುತ್ತೇನೆ ಅಂತ ಮಾವನವರು ಹೇಳಿದ್ದರು ಅಂದನು. ಶಾರದಮ್ಮ ತನ್ನ ಸೀರೆಯ ಸೆರಗಿನಿಂದ ಮುಖವನ್ನು ಒರೆಸಿಕೊಳ್ಳುತ್ತಾ ಮೆಲು ಧ್ವನಿಯಲ್ಲಿ, ನನಗೇಕೋ ತುಂಬಾ ಹೆದರಿಕೆ ಅನಿಸುತ್ತಿದೆ ಅನುರಾಧ, ಏಕೋ ಏನೋ ಒಂದೂ ಸರಿ ಕಾಣಿಸುತ್ತಿಲ್ಲ.
ಅಂತ ಹೇಳಿದಳು. ಅದಕ್ಕೆ ಅನುರಾಧ ಅವಳ ಕೈ ಮೇಲೆ ತನ್ನ ಕೈಯಿಟ್ಟು, ನೀವೇನು ಚಿಂತೆ ಮಾಡಬೇಡಿ ಶಾರದಮ್ಮ ಅಂತ ಹೇಳುವಾಗ ಮತ್ತೆ ಏನೋ ನೆನಪಿಸಿಕೊಂಡು, ಅರೆ ಹಾ, ಅವರು ನಮ್ಮ ಎದುರಿಗೇನೆ ಆಟೋದಲ್ಲಿ ಕುಳಿತಿದ್ದರು ಮತ್ತು ಸೀದಾ ಮನೆಗೆ ಹೊರಟಿದ್ದೇವೆ ಅಂತ ಹೇಳಿದ್ದರು ಅಂದಳು. ಶಾರದಮ್ಮಳ ಕಣ್ಣುಗಳು ಒಮ್ಮೆಲೆ ಅಗಲವಾದವು. ಹಾಗಿದ್ದರೆ ಇದುವರೆಗೂ ಏಕೆ ಬಂದಿಲ್ಲ? ಮತ್ತು ಫೋನ್ ಕೂಡ ಬಂದಾಗಿದೆ. ಇದೇನು ಸಾಮಾನ್ಯ ವಿಷಯವಲ್ಲ ಅನುರಾಧ ಅಂತ ಹೇಳಿದಳು. ಆಗ ಮುಖೇಶನು ಕೂಡ ತಲೆ ಹಾಕುತ್ತಾ, ಹೌದಮ್ಮ, ಇದು ಚಿಂತೆಯ ವಿಷಯವೇ ಆಗಿದೆ. ಅವರು ಆಟೋದಲ್ಲಿಯೇ ಹೋಗಿದ್ದರೆ ಅವರು ಯಾವ ಸ್ಟ್ಯಾಂಡ್ನಿಂದ ಹೋಗಿದ್ದಾರೋ ನಾವು ಆ ಆಟೋ ಸ್ಟ್ಯಾಂಡ್ಗೆ ಹೋಗಿ ವಿಚಾರಿಸಬೇಕು. ಬಹುಶಃ ಯಾವ ಡ್ರೈವರ್ ಅಂತ ಗುರುತಿಸಬಹುದು ಅಂತ ಹೇಳಿದ. ಅನುರಾಧಾಳು ಶಾರದಮ್ಮಳ ಮುಖದಲ್ಲಿ ಚಿಂತೆಯನ್ನ ಕಂಡು ಮಗನ ಮುಖವನ್ನೊಮ್ಮೆ ನೋಡಿ ಅವಳೊಂದಿಗೆ ಹೋಗಿ ಆಟೋದವರನ್ನ ವಿಚಾರಿಸಲು ಮಗನಿಗೆ ಹೇಳಿದಳು. ಮುಖೇಶನು ಕೂಡಲೇ ತಯಾರಾಗಿ ಶಾರದಮ್ಮಳನ್ನ ಕರೆದುಕೊಂಡು ಹೊರಗೆ ಹೋದ. ಶಾರದಮ್ಮಳ ಸೀರೆಯ ಸೆರಗು ಗಾಳಿಗೆ ಬೀಸುತ್ತಿತ್ತು. ಅವಳ ಮುಖದಲ್ಲಿ ಭಯ, ಚಿಂತೆ ಮತ್ತು ವಿಚಿತ್ರವಾದ ಚಡಪಡಿಕೆ ಇತ್ತು. ಮನದಲ್ಲಿ ಮತ್ತೆ ಮತ್ತೆ ದೇವರ ಸ್ಮರಣೆ ಮಾಡುತ್ತಿದ್ದಳು. ಓ ಕರ್ತನೆ, ದಯವಿಟ್ಟು ನನ್ನ ಮಗ ಸುರಕ್ಷಿತ ಮತ್ತು ಸುಭದ್ರವಾಗಿರಬೇಕು. ಅವನು ಎಲ್ಲೇ ಇದ್ದರೂ ಚೆನ್ನಾಗಿರುವ ಸುದ್ದಿ ತಿಳಿದರೆ ಸಾಕು ಅಂತ. ಆನಂದ್ ಮತ್ತು ಭಾರತಿ ಕೊನೆಯ ಬಾರಿಗೆ ಹತ್ತಿ ಹೋಗಿದ್ದ ಆಟೋ ಸ್ಟ್ಯಾಂಡಿನ ಹತ್ತಿರ ಅವರಿಬ್ಬರು ಹೊರಟರು. ಆಟೋ ಸ್ಟ್ಯಾಂಡ್ ತಲುಪಿದ ನಂತರ ಶಾರದಮ್ಮ ಮತ್ತು ಮುಖೇಶ್ ಅಲ್ಲಿ ಇಲ್ಲಿ ವಿಚಾರಿಸಿದರು. ಆದರೆ ಯಾರಿಗೂ ಆನಂದ್ ಮತ್ತು ಭಾರತಿಯ ಬಗ್ಗೆ ಏನೂ ತಿಳಿದಿರಲಿಲ್ಲ. ಚಹಾ ಮಾರುವನನ್ನೂ ಕೇಳಿದರು. ಹತ್ತಿರದಲ್ಲಿ ನಿಂತಿದ್ದ ಎಲ್ಲಾ ರಿಕ್ಷಾ ಚಾಲಕರೊಂದಿಗೆ ಮಾತನಾಡಿದರು. ಆದರೆ ಎಲ್ಲರೂ ಒಂದೇ ಉತ್ತರ ನೀಡಿದರು, ಇಲ್ಲ ಅಣ್ಣ, ನಾವು ಅಂತಹ ಯಾವ ಜೋಡಿಯನ್ನು ನೋಡಿಲ್ಲ ಅಂತ. ಶಾರದಮ್ಮಳ ಮುಖ ಬಾಡಿ ಹೋಯಿತು. ಅವಳು ಹಣೆಯ ಮೇಲೆ ಕೈಯಿಟ್ಟು ಆಳವಾದ ಉಸಿರು ಎಳೆದುಕೊಂಡು, ಮುಖೇಶ್, ಈಗ ನಾವು ಪೊಲೀಸರಿಗೆ ದೂರು ನೀಡಬೇಕು ಎಂದು ನಾನು ಭಾವಿಸುತ್ತೇನೆ. ನನ್ನ ಮಕ್ಕಳಿಗೆ ಏನಾಯಿತು ಎಂದು ನನಗೆ ತಿಳಿಯುತ್ತಿಲ್ಲ ಅಂತ ಹೇಳಿದಳು. ಮುಖೇಶನು ಅವಳ ಕೈಯನ್ನ ಹಿಡಿದುಕೊಂಡು ಶಾಂತ ಸ್ವರದಲ್ಲಿ, ಅತ್ತೆ, ನೀವು ಗಾಬರಿಯಾಗಬೇಡಿ. ಅಕ್ಕ ಮತ್ತು ಮಾವ ಅಚಾನಕ್ಕಾಗಿ ಕಾಣೆಯಾಗಲು ಅವರೇನು ಸಣ್ಣ ಮಕ್ಕಳಲ್ಲ. ಒಂದು ವೇಳೆ ಅವರು ತಮ್ಮ ಯಾವುದಾದರೂ ಗೆಳೆಯನ ಮನೆಯಲ್ಲಿ ಉಳಿದಿರಬಹುದು ಮತ್ತು ಅವರ ಫೋನಿನ ಬ್ಯಾಟರಿ ಖಾಲಿಯಾಗಿರಬಹುದು ಅಂತ ಹೇಳಿದ. ಶಾರದಮ್ಮ ದುಃಖದ ಕಣ್ಣುಗಳಿಂದ ಅವನನ್ನ ನೋಡಿ, ಆದರೆ ನನಗೆ ಏನೂ ಹೇಳದೆ ಇಷ್ಟು ಸಮಯ ಕಳೆದು ಹೋಯಿತು. ನನ್ನ ಹೃದಯವು ತುಂಬಾ ಚಂಚಲವಾಗುತ್ತಿದೆ ಮಗನೇ ಅಂತ ಹೇಳಿದಳು. ಮುಖೇಶ್ ಮೆಲ್ಲನೆ ಮುಗುಳ್ನಕ್ಕು ಅವಳನ್ನು ಸಮಾಧಾನಪಡಿಸುತ್ತಾ, ಅತ್ತೆ, ನೀನು ಹೀಗೆ ಮಾಡು, ಈಗ ಮನೆಗೆ ಹೋಗು. ನನಗೆ ಏನಾದರೂ ಸುದ್ದಿ ಬಂದರೆ ಅಥವಾ ಯಾವುದೇ ಕರೆ ಬಂದರೆ ನಾನು ನಿನಗೆ ತಕ್ಷಣ ತಿಳಿಸುತ್ತೇನೆ, ಚಿಂತಿಸಬೇಡ. ಅಷ್ಟಕ್ಕೂ ಅವರೆಲ್ಲಿಗೂ ಹೋಗುತ್ತಾರೆ ಅಂತ ಹೇಳಿದ. ಶಾರದಮ್ಮ ಮೌನವಾದಳು. ಅವಳ ಹೃದಯ ಭಾರವಾಯಿತು. ಆದರೆ ಮುಖೇಶನ ಮಾತಿನಿಂದ ಅವಳಿಗೆ ಸ್ವಲ್ಪ ಸಮಾಧಾನವಾಯಿತು. ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಮನೆಯತ್ತ ನಡೆದಳು. ಆದರೆ ಪ್ರತಿ ಹೆಜ್ಜೆಗೂ ಅವಳ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು. ಶಾರದಮ್ಮ ಮನೆಗೇನೋ ಮರಳಿ ಬಂದಳು. ಆದರೆ ಮಗ ಸೊಸೆಯ ಚಿಂತೆ ಅವಳಿಗೆ ಒಂದು ಕ್ಷಣವೂ ನೆಮ್ಮದಿಯಿಂದ ಇರಲು ಬಿಡಲಿಲ್ಲ. ಅವಳ ಮನಸ್ಸು ಚಂಚಲವಾಗಿತ್ತು. ಕಣ್ಣುಗಳು ಪದೇ ಪದೇ ಬಾಗಿಲ ಕಡೆಗೆ ನೋಡುತ್ತಿದ್ದವು, ಮಗ ಸೊಸೆ ಈಗ ಮರಳಿ ಬರಬಹುದು ಅನ್ನುವ ಭರವಸೆಯಿಂದ.
ಅಡುಗೆ ಮನೆಯಲ್ಲಿ ಇಟ್ಟಿದ್ದ ತಿಂಡಿ ಹಾಗೇ ಇತ್ತು. ಅವಳಿಗೆ ಏನನ್ನು ತಿನ್ನುವ ಮನಸ್ಸಾಗಲಿಲ್ಲ ಅಥವಾ ಮನೆಯ ಕೆಲಸ ಮಾಡುವ ಆಸಕ್ತಿಯೂ ಇರಲಿಲ್ಲ. ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಮೌನವಿತ್ತು. ಅದು ಅವಳೊಳಗಿನ ಚಡಪಡಿಕೆಯನ್ನ ಗಾಢವಾಗಿಸುತ್ತಿತ್ತು. ಕೆಲವೊಮ್ಮೆ ಅವಳು ಹಾಸಿಗೆಯ ಮೇಲೆ ಕುಳಿತುಕೊಳ್ಳುತ್ತಿದ್ದಳು. ನಂತರ ಅವಳು ಎದ್ದು ಕಿಟಕಿಯ ಬಳಿಗೆ ಹೋಗಿ ಹೊರಗೆ ನೋಡುತ್ತಿದ್ದಳು. ಕಣ್ಣುಗಳು ಮತ್ತೆ ಮತ್ತೆ ಕಣ್ಣೀರು ತುಂಬುತ್ತಿದ್ದವು ಮತ್ತು ಪ್ರಾರ್ಥನೆಗಳು ತುಟಿಗಳ ಮೇಲೆಯೇ ಇರುತ್ತಿದ್ದವು. ಓ ದೇವರೇ, ನನ್ನ ಮಕ್ಕಳು ಎಲ್ಲಿದ್ದರೂ ಸುರಕ್ಷಿತವಾಗಿರಲಿ, ಅವರನ್ನು ನನ್ನ ಹತ್ತಿರ ಬರುವಂತೆ ಮಾಡು ಸಾಕು ಅಂತ. ಆದರೆ ಸಮಯ ಕಳೆದು ಹೋಗಿತ್ತು. ಆಗ ಇದ್ದಕ್ಕಿದ್ದಂತೆ ಅವಳ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬರಲಾರಂಭಿಸಿದವು. ದಾರಿಯಲ್ಲಿ ಏನಾದರೂ ಅಪಘಾತ ಸಂಭವಿಸಿರಬಹುದೇ, ಅಥವಾ ಅವರಿಗೆ ಯಾರಾದರೂ ಏನಾದರೂ ಮಾಡಿದ್ದಾರಾ ಅಂತ ಯೋಚಿಸಿ ಯೋಚಿಸಿ ಶಾರದಮ್ಮಳ ಹೃದಯ ಜೋರಾಗಿ ಬಡಿಯಲು ಆರಂಭಿಸಿತು. ಆದರೆ ಆ ಕ್ಷಣದಲ್ಲಿ ಅವಳು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ತಲೆ ಅಲ್ಲಾಡಿಸಿ ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡಳು, ಇಲ್ಲ ಇಲ್ಲ ಶಾರದಾ, ಹಾಗೇನೂ ಆಗಿರುವುದಿಲ್ಲ. ನನ್ನ ಆನಂದ ಮತ್ತು ಭಾರತಿ ಚೆನ್ನಾಗಿದ್ದಾರೆ. ಏನೋ ಕಾರಣದಿಂದ ಲೇಟ್ ಆಗಿರಬಹುದು. ಅವರು ಖಂಡಿತವಾಗಿ ಮರಳಿ ಬರುತ್ತಾರೆ ಅಂತ. ಅವಳ ಕಣ್ಣುಗಳಲ್ಲಿ ನಿರಂತರವಾಗಿ ಕಣ್ಣೀರು ಸುರಿಯುತ್ತಿತ್ತು. ಆದರೆ ಅವಳು ತನ್ನ ಭರವಸೆಯನ್ನ ಕಳೆದುಕೊಳ್ಳಲು ತಯಾರಿರಲಿಲ್ಲ. ಎರಡು ದಿನಗಳು ಕಳೆದು ಹೋಗಿದ್ದವು. ಆದರೆ ಆನಂದ್ ಮತ್ತು ಭಾರತಿಯ ಯಾವುದೇ ಸುಳಿವು ಇರಲಿಲ್ಲ. ಈಗ ಅವಳಿಗೆ ಸಂಪೂರ್ಣವಾಗಿ ನೆಮ್ಮದಿಯಿಂದ ಕುಳಿತುಕೊಳ್ಳಲು ಆಗುತ್ತಿರಲಿಲ್ಲ. ಅವಳ ಮನಸ್ಸಿನಲ್ಲಿ ಪ್ರತಿಕ್ಷಣ ವಿಚಿತ್ರವಾದ ಬೇಜಾರುತನ ಆವರಿಸಿಕೊಳ್ಳುತ್ತಿತ್ತು. ರಾತ್ರಿಯಾದರೆ ನಿದ್ದೆ ಬರುತ್ತಿರಲಿಲ್ಲ ಮತ್ತು ಹಗಲಿನಲ್ಲಿ ಯಾವುದೇ ಕೆಲಸ ಮಾಡಲು ಮನಸ್ಸು ಬರುತ್ತಿರಲಿಲ್ಲ. ಮೂರನೆಯ ದಿನ ಬೆಳಗ್ಗೆ ಬೆಳಗ್ಗೆನೆ ಅವಳೊಂದು ನಿರ್ಧಾರ ಮಾಡಿಕೊಂಡಳು. ಅವಳು ಎದ್ದು ಬೇಗ ಬೇಗನೆ ಬೇರೆ ಸೀರೆ ಉಟ್ಟುಕೊಂಡಳು. ಮನೆಯ ಬಾಗಿಲಿಗೆ ಕೀ ಹಾಕಿದಳು ಮತ್ತು ತನ್ನ ಪರ್ಸನ್ನ ಸಂಭಾಳಿಸಿಕೊಳ್ಳುತ್ತಾ ಕಾಲೋನಿಯ ಹೊರಗೆ ನಡೆದಳು. ಅವಳ ಮುಖವು ಚಿಂತೆಯಿಂದ ಸುಸ್ತಾದಂತೆ ಕಾಣುತ್ತಿತ್ತು. ಕಣ್ಣುಗಳಲ್ಲಿ ಗಾಬರಿಯು ನಿಚ್ಚಳವಾಗಿ ಕಾಣುತ್ತಿತ್ತು. ಅದೇ ನಗರದ ಅದೇ ಬೀದಿಯಲ್ಲಿ ವಾಸಿಸುತ್ತಿದ್ದ ತನ್ನ ಹಳೆಯ ಪರಿಚಯ ಆನಂದನ ಅತ್ತೆಯ ಅತ್ತಿಗೆ ಸುಮಿತ್ರಾ ಎದುರಿಗೆ ಬಂದಾಗ ಅವಳು ರಸ್ತೆಯ ತಿರುವು ದಾಟುತ್ತಿದ್ದಳು. ಅವರು ಶಾರದಮ್ಮಳನ್ನು ಹೀಗೆ ಅವಸರದಲ್ಲಿ ಇರುವುದನ್ನ ನೋಡಿ ತಡೆದು, ಅರೆ ಅಕ್ಕವ್ರೆ, ಇಷ್ಟು ಅವಸರದಲ್ಲಿ ಎಲ್ಲಿಗೆ ಹೊರಟಿದ್ದೀರಿ? ಎಲ್ಲ ಸರಿಯಾಗಿದೆ ತಾನೇ ಅಂತ ವಿಚಿತ್ರದಿಂದ ಕೇಳಿದಳು. ಶಾರದಮ್ಮ ಒಂದು ಕ್ಷಣ ತನ್ನನ್ನು ತಾನು ಸಂಭಾಳಿಸಿಕೊಂಡ ನಂತರ ಭಾರವಾದ ಮನಸ್ಸಿನಿಂದ, ಏನು ಹೇಳಲಿ ಅಕ್ಕವ್ರೆ, ಆನಂದ ಮತ್ತು ಭಾರತಿ ಎರಡು ದಿನದ ಹಿಂದೆ ಅವರ ಮನೆಯಿಂದ ಇಲ್ಲಿಗೆ ಬರಲು ಹೊರಟಿದ್ದರು. ಆದರೆ ಇದುವರೆಗೂ ಮನೆಗೆ ತಲುಪಿಲ್ಲ. ಯಾವುದೇ ಫೋನ್ ಇಲ್ಲ, ಯಾವುದೇ ಸುದ್ದಿಯೂ ಇಲ್ಲ. ಈಗ ನನ್ನ ಮನಸ್ಸಿನಲ್ಲಿ ವಿಚಿತ್ರವಾದ ಹೆದರಿಕೆ ಆಗುತ್ತಿದೆ. ನಾನಿನ್ನೂ ಕಾಯಲು ಸಾಧ್ಯವಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೊರಟಿದ್ದೇನೆ ಅಂತ ಹೇಳಿದಳು. ಆಗ ಸುಮಿತ್ರಾ ಹೈರಾಣಾಗಿ ನಿಂತಳು. ಅವಳು ಮತ್ತಿನ್ನೇನೋ ಕೇಳಬೇಕು ಅನ್ನುವಷ್ಟರಲ್ಲಿ ಶಾರದಮ್ಮ ತನ್ನ ಕೈಯನ್ನ ಮೇಲೆತ್ತಿ, ಸಾಕು ಅಕ್ಕವ್ರೆ, ಇನ್ನು ಸಮಯ ಕಳೆಯುವುದು ಬೇಡ, ಏನಾಗಿದೆಯೋ ಅದನ್ನು ಪೊಲೀಸರು ಹೇಳುತ್ತಾರೆ ಅಂತ ಹೇಳಿದಳು. ನೋಡು ಶಾರದಾ ಅಕ್ಕವ್ರೆ, ನಾನು ಈಗ ಹೇಳಲಿರುವ ವಿಷಯದಲ್ಲಿ ನನ್ನ ಹೆಸರನ್ನು ಎಲ್ಲೂ ಹೇಳಬಾರದು.
ಎಂದು ಆನಂದನ ಅತ್ತೆಯ ಅತ್ತಿಗೆ ಸುಮಿತ್ ಸುಮಿತ್ರಾ ಮೆಲ್ಲನೆ ಸುತ್ತಲೂ ನೋಡುತ್ತಾ ಹೇಳಿದಳು. ಚಿಂತೆ ಮಾಡಬೇಡಿ ಶಾರದಮ್ಮ ಕ್ಷಿಪ್ರವಾಗಿ ಉತ್ತರಿಸುತ್ತಾ, ಬೇಗನೆ ಹೇಳಿ ಸಾಕು, ನಿಮಗೇನು ಗೊತ್ತಿದೆ ಅಂತ ಕೇಳಿದಳು. ಆಗ ಸುಮಿತ್ರಾ, ನಿಮ್ಮ ಮಗ ಮತ್ತು ಸೊಸೆಯನ್ನು ನಿಮ್ಮ ಬೀಗರು ಮತ್ತು ಆನಂದನ ಅಳಿಯ ಮುಖೇಶ್ ಸೇರಿ ಎಲ್ಲೋ ಕಳುಹಿಸಿದ್ದಾರೆ, ಇಲ್ಲಿಂದ ಬಹಳ ದೂರ ಅಂತ ತನ್ನ ಸೆರಗಿನಿಂದ ಬಾಯಿ ಮುಚ್ಚಿಕೊಂಡು ಹೇಳಿದಳು. ಇದನ್ನು ಕೇಳಿದ ಶಾರದಮ್ಮ ಹೌಹಾರಿದಳು. ಅವಳಿಗೆ ತನ್ನ ಉಸಿರೇ ನಿಂತಂತೆ ಆಯಿತು ಮತ್ತು ತೆರೆದ ಕಣ್ಣುಗಳು ಮುಚ್ಚದೆ ತೆರೆದ ಹಾಗೆಯೇ ಇದ್ದವು. ಏನು ಅಂತ ಅವಳ ತೆರೆದ ಬಾಯಿ ತೆರೆದೇ ಇತ್ತು. ಅವಳ ಮುಖದ ಬಣ್ಣವೇ ಬದಲಾಯಿತು ಮತ್ತು ಕಂಪಿಸುವ ಧ್ವನಿಯಲ್ಲಿ, ನೀವೇನು ಹೇಳುತ್ತಿರುವಿರಿ ಅಕ್ಕವ್ರೆ? ಅನುರಾಧ ಮತ್ತು ಮುಖೇಶನ? ಆದರೆ ಏಕೆ? ಅಷ್ಟಕ್ಕೂ ಅವರು ನನ್ನ ಮಗ ಸೊಸೆಯನ್ನು ಅಷ್ಟು ದೂರ ಎಲ್ಲಿ ಕಳುಹಿಸಿದ್ದಾರೆ? ಅದನ್ನಾದರೂ ಹೇಳಿ ಅಂತ ಕೇಳಿದಳು. ಸುಮಿತ್ರಾ ಆಚೆ ಈಚೆ ನೋಡಿ ಮೆಲುದುನಿಯಲ್ಲಿ, ಎಲ್ಲಿ ಕಳುಹಿಸಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಇದು ಅವರ ಬಹಳ ದಿನಗಳ ಯೋಜನೆಯಾಗಿತ್ತು ಅನ್ನುವುದನ್ನು ಮಾತ್ರ ಹೇಳುತ್ತೇನೆ. ನಿಮ್ಮ ಬೀಗರು ಮತ್ತು ಅವರ ಮಗ ಮುಖೇಶ್ ಏನೋ ಮುಚ್ಚಿಡುತ್ತಿದ್ದಾರೆ. ಮತ್ತೆ ಕೇಳಿ ಅಕ್ಕವ್ರೆ, ನಿಮ್ಮ ಮಗ ಆನಂದನು ಕೂಡ ಇದರಲ್ಲಿ ಶಾಮೀಲಾಗಿದ್ದಾನೆ ಅಂತ ಹೇಳಿದಳು. ಏನು ಅನ್ನುತ್ತಾ ಶಾರದಮ್ಮ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತಳು. ನಂತರ, ಇಲ್ಲ, ನನ್ನ ಮಗ ಹಾಗೆ ಮಾಡುವುದಿಲ್ಲ, ಭಾರತಿಯನ್ನು ಮನೆಗೆ ಕರೆದುಕೊಂಡು ಬರುತ್ತೇನೆ ಅಂತ ಅವನು ನನಗೆ ಹೇಳಿಯೇ ಹೋಗಿದ್ದ ಅಂತ ಹೇಳುವಾಗ ಅವಳ ಗಂಟಲಿನಲ್ಲಿ ನುಂಗಲಾರದ ತುತ್ತೊಂದು ಹೊರಗೆ ಬಂದಂತೆ ಆಗಿತ್ತು. ನನಗೆ ಅರ್ಥವಾಗುತ್ತದೆ, ಇದನ್ನು ಕೇಳಿ ನಿಮಗೆ ಸಹಿಸಿಕೊಳ್ಳಲು ಆಗುವುದಿಲ್ಲ ಅಂತ, ಆದರೆ ಇದು ನಿಜ ಆಗಿದೆ ಅಂತ ಆನಂದನ ಅತ್ತೆಯ ಅತ್ತಿಗೆ ಸುಮಿತ್ರಾ ಗಂಭೀರ ಸ್ವರದಲ್ಲಿ ಹೇಳಿದಳು. ಈಗ ಶಾರದಮ್ಮಳಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಯಾವ ಮಗನ ಮೇಲೆ ಕಣ್ಣು ಮುಚ್ಚಿಕೊಂಡು ನಂಬಿಕೆ ಇಟ್ಟಿದ್ದೇನೋ ಈಗ ಅದೇ ಮಗ ಅಂದುಕೊಂಡು ಅವಳ ಕಣ್ಣುಗಳಿಂದ ಕಣ್ಣೀರು ನಿರಂತರವಾಗಿ ಹರಿಯುತ್ತಿತ್ತು. ಶಾರದಮ್ಮಳ ಹೃದಯ ತುಂಬಾ ಭಾರವಾಗಿತ್ತು. ಸುಮಿತ್ರಾಳ ಮಾತುಗಳು ಅವಳ ನಿಂತ ನೆಲವನ್ನೇ ಕುಸಿದಂತೆ ಮಾಡಿದ್ದವು. ಸ್ವಲ್ಪ ಹೊತ್ತು ಅವಳು ಅದೇ ಕಾಲನಿಯ ರಸ್ತೆಯ ಬದಿಯಲ್ಲಿ ನಿಂತಿದ್ದಳು. ಅವಳ ಕಣ್ಣುಗಳು ಶೂನ್ಯವನ್ನೇ ಹುಡುಕುತ್ತಿದ್ದವು. ಅಂದರೆ ಅವಳ ಎಲ್ಲವೂ ಅಲ್ಲೇ ಎಲ್ಲೋ ಕಳೆದು ಹೋದಂತೆ ಆಗಿತ್ತು. ಆಮೇಲೆ ಅವಳು ಏನನ್ನು ಹೇಳದೆ, ಯಾರನ್ನು ಕಣ್ಣೆತ್ತಿ ನೋಡದೆ ಮೆಲ್ಲನೆ ಹೆಜ್ಜೆ ತಿರುಗಿಸಿ ಮತ್ತೆ ತನ್ನ ಮನೆಯತ್ತ ನಡೆದಳು. ಪ್ರತಿ ಹೆಜ್ಜೆಯೂ ಅವಳಿಗೆ ಭಾರವಾಗಿತ್ತು. ಬೀದಿಯಲ್ಲಿ ಜನರು ಬರುವುದು ಮತ್ತು ಹೋಗುವುದು ಮಾಡುತ್ತಿದ್ದರು. ಆದರೆ ಶಾರದಮ್ಮಳ ಕಣ್ಣುಗಳಲ್ಲಿ ವಿಚಿತ್ರವಾದ ನಿರ್ಜನತೆ ಇತ್ತು. ಬಾಗಿಲು ತೆರೆದು ಮನೆಯ ಒಳಗೆ ಬಂದು ನಂತರ ಅಷ್ಟೇ ಮೌನವಾಗಿ ಬಾಗಿಲು ಮುಚ್ಚಿದಳು. ಮನೆಯೊಳಗೆ ಬಂದ ಕೂಡಲೇ ಅವಳು ಗೋಡೆಯ ಆಸರೆಯಿಂದ ಮೆಲ್ಲನೆ ಕೆಳಗೆ ನೆಲದ ಮೇಲೆ ಕುಳಿತಳು ಮತ್ತು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಳು. ಎಲ್ಲಿದ್ದಾನೆ ಆನಂದ್? ನಿಜವಾಗ್ಲೂ ಅವನು ಕೂಡ ಅವರೊಂದಿಗೆ? ಅವಳ ಬಾಯಿಯಿಂದ ಅಷ್ಟೇ ಹೊರಬಿದ್ದಿತ್ತು. ಈಗ ಆ ಮನೆಯಲ್ಲಿ ಬೆಳಕಿರಲಿಲ್ಲ, ಶಬ್ದವಿರಲಿಲ್ಲ. ತಾಯಿಯ ಒಡೆದ ಹೃದಯ ಮತ್ತು ಅವಳ ಕಣ್ಣುಗಳಿಂದ ಕಣ್ಣೀರು ಮಾತ್ರ ಹರಿಯುತ್ತಿತ್ತು. ಅಷ್ಟರಲ್ಲೇ ಬಾಗಿಲು ತಟ್ಟಿತು. ಶಾರದಮ್ಮ ಕ್ಷಣ ಮಾತ್ರದಲ್ಲಿ ಬಹುಶಃ ಆನಂದ್ ಮತ್ತು ಭಾರತಿ ಬಂದಿರಬಹುದೇ ಅಂತ ಅಂದುಕೊಂಡು ಅವಳು ಅವಸರದಿಂದ ಬಾಗಿಲು ತೆರೆದಳು. ಆದರೆ ಎದುರಿನ ದೃಶ್ಯ ನೋಡಿ ಅವಳ ಕಾಲುಗಳು ಭೂಮಿಯಲ್ಲಿ ಸಿಕ್ಕಿಕೊಂಡಂತೆ ಆದವು. ಎದುರಿಗೆ ಒಬ್ಬ ಧಡುತಿ ವ್ಯಕ್ತಿ ನಿಂತಿದ್ದ.
ಅವನ ಮುಖಭಾವ ವಿಚಿತ್ರವಾಗಿ ಹೆದರಿಸುವ ಹಾಗೆ ಕಾಣುತ್ತಿತ್ತು. ಅವನು ಖಡಕ್ಕಾದ ಧ್ವನಿಯಲ್ಲಿ, ಆನಂದ್ ಎಲ್ಲಿದ್ದಾನೆ? ಅವನನ್ನ ಹೊರಗೆ ಕಳುಹಿಸು ಅಂತ ಹೇಳಿದ. ಇದನ್ನು ಕೇಳಿದ ಶಾರದಮ್ಮ ಸ್ವಲ್ಪ ಉದ್ವೇಗಕ್ಕೊಳಗಾದಳು. ಆದರೆ ತನ್ನನ್ನು ತಾನು ನಿಯಂತ್ರಿಸಿಕೊಂಡು, ಆನಂದ್ ಮನೆಯಲ್ಲಿಲ್ಲ. ಕಳೆದ ಎರಡು ದಿನಗಳಿಂದ ಅವನು ಎಲ್ಲಿದ್ದಾನೆಂದು ನನಗೆ ತಿಳಿದಿಲ್ಲ. ಆದರೆ ನೀವು ಯಾರು ಅಂದಳು. ಆ ವ್ಯಕ್ತಿಯ ಕಣ್ಣುಗಳಲ್ಲಿ ಕೋಪ ಮತ್ತು ಸೊಕ್ಕು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅವನು ಅವಳನ್ನ ದಿಟ್ಟಿಸಿ ನೋಡಿ, ಈ ಸುಳ್ಳು ನೆಪಗಳನ್ನ ಬೇರೆಯವರಿಗೆ ಹೇಳು. ಈಗ ಕೇಳು ಮುದುಕಿ, ನಿನ್ನ ಮಗ ಮನೆಗೆ ಬಂದಾಗ ಅವನಿಗೆ ಹೇಳು, ರಾಣಾ ಬಂದಿದ್ದ ಮತ್ತು ಈ ಬಾರಿಯೂ ಹಣ ಕೊಡದಿದ್ದರೆ ಸರಿ ಇರಲ್ಲ ಅಂತ. ರಾಣಾ ತನ್ನ ಸ್ಥಾನಕ್ಕೆ ಬಂದರೆ ಅವನು ಯಾರನ್ನು ಬಿಡುವುದಿಲ್ಲ. ನಿನ್ನ ಮಗನಿಗೆ ಹೇಳು, ನಾನು ನಾಳೆ ಮತ್ತೆ ಬರುತ್ತೇನೆ. ಹೀಗೆ ಹೇಳುತ್ತಾ ಹೆದರಿಸುತ್ತಾ ಅವನು ಬೀದಿಗಿಳಿದು ಹೊರಟ. ಶಾರದಮ್ಮ ಬಾಗಿಲಲ್ಲೇ ನಡುಗುತ್ತಾ ನಿಂತಿದ್ದಳು, ಚಂಡಮಾರುತ ಬರುವ ಸೂಚನೆ ಕಂಡವಳಂತೆ. ಸ್ನೇಹಿತರೆ, ಅವಳು ಇದೇ ಶಾರದಮ್ಮ ಆಗಿದ್ದಳು. ತನ್ನ ಮಗ ಮತ್ತು ಸೊಸೆ ಬರದೇ ಇದ್ದುದಕ್ಕೆ ಹಗಲು ರಾತ್ರಿ ಅನ್ನದೇ ಕಣ್ಣೀರು ಸುರಿಸುತ್ತಿದ್ದ ಶಾರದಮ್ಮ. ಅವಳ ಹೃದಯ ಪ್ರತಿಕ್ಷಣ ಗಾಬರಿಯಿಂದ ಕೂಡಿರುತ್ತಿದ್ದ ಶಾರದಮ್ಮ. ಆದರೆ ಅವಳಿಗೆ ತನ್ನ ಮಗ ಸಾಲದಲ್ಲಿ ಮುಳುಗಿದ್ದಾನೆ ಅನ್ನುವ ಯಾವ ನಿಜವೂ ತಿಳಿಯದ ಶಾರದಮ್ಮ. ಮತ್ತು ಸಾಲದ ಮೊತ್ತವು ಮಿತಿಯನ್ನ ಮೀರಿ ಹೆಚ್ಚಾದಾಗ ಆನಂದನ ಅತ್ತೆ ಅನುರಾಧ ಮತ್ತು ಅವಳ ಮಗ ಮುಖೇಶ್, ಅಂದರೆ ಆನಂದನ ಅಳಿಯ, ಶಾರದಾಳಿಗೆ ತಿಳಿಸದೆ ಆನಂದ್ ಮತ್ತು ಭಾರತಿಯನ್ನ ಎಲ್ಲೋ ಕಳುಹಿಸಿದ್ದರು. ರಾಣಾ ಹೋದ ನಂತರ ಶಾರದಮ್ಮಳ ಕಣ್ಣುಗಳ ಮುಂದೆ ಮಸುಕಾದ ಚಿತ್ರ ಸ್ಪಷ್ಟವಾಗಲು ಪ್ರಾರಂಭಿಸಿದಂತೆ ತೋರುತ್ತಿತ್ತು. ಅವಳಿಗೆ ತಟ್ಟನೆ ಎರಡು ತಿಂಗಳ ಹಿಂದೆ ನಡೆದಿದ್ದ ಒಂದು ಘಟನೆ ನೆನಪಾಯಿತು. ಒಂದು ದಿನ ಆನಂದನು ಒಬ್ಬ ಅಪರಿಚಿತ ವ್ಯಕ್ತಿಯನ್ನು ಮನೆಗೆ ಕರೆದುಕೊಂಡು ಬಂದು, ಅಮ್ಮ, ನನಗೆ ಹಣ ಬೇಕಾಗಿದೆ, ಒಂದು ಸಣ್ಣ ಕೆಲಸ ಶುರು ಮಾಡಬೇಕಾಗಿದೆ. ಇವನು ನನ್ನ ಸ್ನೇಹಿತನಾಗಿದ್ದಾನೆ. ನಾನು ಇವರ ಸಮಿತಿಯಲ್ಲಿ ಒಂದು ಭಾಗವನ್ನ ಸೇರಿದ್ದೇನೆ. ಈ ಕಾಗದದ ಮೇಲೆ ಒಂದು ಸಹಿಯನ್ನ ಹಾಕು ಅಂತ ಹೇಳಿದ್ದ. ಶಾರದಮ್ಮಳು ತನ್ನ ಮಗನ ಮಾತನ್ನು ಕಣ್ಮುಚ್ಚಿ ನಂಬಿ ಪೇಪರ್ ಸರಿಯಾಗಿ ಓದದೆ ಸಹಿ ಹಾಕಿದ್ದಳು. ಆ ಕಾಗದವು ವಾಸ್ತವವಾಗಿ ಸಮಿತಿಯ ಕಾನೂನು ಒಪ್ಪಂದವಾಗಿದೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಅದರಲ್ಲಿ ಆನಂದನು ಸಮಿತಿಯ ಹಣವನ್ನ ಸಮಯಕ್ಕೆ ಸರಿಯಾಗಿ ಪಾವತಿಸಲು ಸಾಧ್ಯವಾಗದಿದ್ದರೆ ಅವನ ತಾಯಿ ಶಾರದಾ ಅವರೇ ಹೊಣೆಯಾಗುತ್ತಾರೆ ಎಂದು ಸ್ಪಷ್ಟವಾಗಿ ಬರೆಯಲಾಗಿತ್ತು. ಮತ್ತು ಆಗಿದ್ದು ಕೂಡ ಅದೇ. ಏಕೆಂದರೆ ಆನಂದ್ ಮತ್ತು ಭಾರತಿ ಕೂಡ ಸಮಿತಿಯ ಎಲ್ಲಾ ಹಣವನ್ನ ಮೊದಲೇ ತೆಗೆಸಿಕೊಂಡಿದ್ದರು. ಈಗ ಮರಳಿ ಪಾವತಿಸುವ ಸಮಯ ಬಂದಾಗ ಅವರಿಬ್ಬರು ನಾಪತ್ತೆಯಾಗಿದ್ದರು. ಕಳೆದು ಹೋದ ನೆನಪುಗಳ ಸುಳಿಯಲ್ಲಿ ಮುಳುಗಿದ್ದ ಶಾರದಮ್ಮ ಯಾವಾಗ ಹೊರಗೆ ಬಂದಳೋ ಆಗ ಹೊರಗಿನಿಂದ ಬಂದ ಧ್ವನಿಯೊಂದು ಅವಳನ್ನ ಬೆಚ್ಚಿ ಬೀಳಿಸಿತು. ಶಾರದಾ, ಶಾರದಾ, ಆ ವ್ಯಕ್ತಿ ಯಾರು ಮತ್ತು ಅವನು ಏಕೆ ಅಂತಹ ಬೆದರಿಕೆಗಳನ್ನ ನೀಡುತ್ತಿದ್ದನು? ಈ ಧ್ವನಿ ಕಮಲಮ್ಮಳದಾಗಿತ್ತು. ಅವಳು ಬಾಗಿಲಲ್ಲಿ ನಿಂತು ಎಲ್ಲವನ್ನ ಕೇಳಿದ್ದಳು. ಶಾರದಮ್ಮ ಅವಳನ್ನು ಭಾರವಾದ ಹೃದಯದಿಂದ ಒಳಗೆ ಕರೆದಳು ಮತ್ತು ನಂತರ ಏನು ನಡೆಯಿತೋ ಅದನ್ನೆಲ್ಲ ವಿಸ್ತಾರವಾಗಿ ಹೇಳಿದಳು. ಕಮಲಮ್ಮಳು ಹೇಗೆ ಕೇಳುತ್ತಾ ಹೋದಳೋ ಹಾಗೆಯೇ ಅವಳ ಮುಖದ ಬಣ್ಣವು ಬದಲಾಯಿತು. ಏನು, ಅನುರಾಧ ಮತ್ತು ಮುಖೇಶ್ ಆನಂದ್ ಮತ್ತು ಭಾರತಿಯನ್ನ ಎಲ್ಲೋ ಕಳುಹಿಸಿದ್ದಾರೆಯೇ? ಮತ್ತು ಅವರು ಏನೂ ತಿಳಿದವರಂತೆ ನಿನ್ನ ಮುಂದೆ ಮುಗ್ಧರಾಗಿ ವರ್ತಿಸುತ್ತಿದ್ದಾರಾ?
ಕಮಲಮ್ಮಳು ಅಪನಂಬಿಕೆಯಿಂದ ಮಾತನಾಡಿದಳು. ನಂತರ ಸ್ವಲ್ಪ ನಿಂತು ಮತ್ತೆ ಗಂಭೀರ ಸ್ವರದಲ್ಲಿ, ಹಾಗಿದ್ದರೆ ಖಂಡಿತವಾಗಿ ಆನಂದನು ಆ ಹಣವನ್ನು ತನ್ನ ಬೀಗರಿಗೆ ಕೊಟ್ಟಿರಬಹುದು. ಇಲ್ಲದಿದ್ದರೆ ಅವರೇಕೆ ಹೀಗೆ ಅವರನ್ನ ಸುಮ್ಮನೆ ಎಲ್ಲಿಗಾದರೂ ಕಳುಹಿಸುತ್ತಾರೆ? ನನಗಂತೂ ಹೀಗೇ ಆಗಿರಬಹುದು ಅಂತ ಅನಿಸುತ್ತದೆ ಶಾರದಾ ಅಂತ ಹೇಳಿದಳು. ಶಾರದಮ್ಮಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವಳು ಮೆಲು ಧ್ವನಿಯಲ್ಲಿ, ನಾನೇನು ಹೇಳಲಿ ಕಮಲಕ್ಕ, ನನ್ನ ಸ್ವಂತ ನಾಣ್ಯವೇ ನಕಲಿಯಾದಾಗ ನಾನು ಇತರರನ್ನ ಹೇಗೆ ದೂಷಿಸಬೇಕು ಅಂತ ಹೇಳಿದಳು. ಕಮಲಮ್ಮಳು ಅವಳ ಕೈ ಹಿಡಿದು ಅವಳನ್ನ ಸಾಂತ್ವನ ಮಾಡಲು ಪ್ರಯತ್ನಿಸಿದಳು. ಆದರೆ ಶಾರದಮ್ಮಳ ಕಣ್ಣುಗಳಲ್ಲಿ ಆರ್ದ್ರತೆಗಿಂತ ಹೆಚ್ಚಿನ ನೋವು ಸ್ಪಷ್ಟವಾಗಿ ಗೋಚರಿಸಿತು. ಅಂತಹ ನೋವು ತಾಯಿಗೆ ಮಾತ್ರ ಅರ್ಥವಾಗುತ್ತದೆ. ಮಾರನೆಯ ದಿನ ಶಾರದಮ್ಮ ತನ್ನ ಮನೆಯ ಅಂಗಳದಲ್ಲಿ ಸುಮ್ಮನೆ ಕುಳಿತು ಏನೋ ಯೋಚಿಸುತ್ತಿದ್ದಳು. ನಂತರ ಅದೇ ದಡುತಿ ಮನುಷ್ಯ ಬಾಗಿಲ ಮುಂದೆ ಬಂದು ಧಮಕಿ ಹಾಕಲು ನಿಂತ. ಈ ಬಾರಿ ಅವನ ವರ್ತನೆ ಮತ್ತಷ್ಟು ಉಗ್ರವಾಗಿತ್ತು. ಏನೇ ಮುದುಕಿ, ನನ್ನ ಮಾತು ನಿನಗೆ ಅರ್ಥವಾಗುವುದಿಲ್ಲವೇ? ನಿನ್ನೆ ಹೇಳಿದ್ದೇನಲ್ಲ, ಇದುವರೆಗೂ ನಿನ್ನ ಮಗ ಹಣ ಕಳಿಸಿಲ್ಲ, ಏನ್ ತಿಳ್ಕೊಂಡಿರಿ ನೀವು ಅಂತ ಅವನು ಬೈಗುಳ ಮಳೆಯನ್ನೇ ಸುರಿಸುತ್ತಾ ಬಾಗಿಲ ಮುಂದೆ ಒದರಾಡಲು ನಿಂತ. ಇಲ್ಲಿಯವರೆಗೆ ಎಲ್ಲವನ್ನ ಸಹಿಸಿಕೊಂಡಿದ್ದ ಶಾರದಮ್ಮ ಈ ಬಾರಿ ಕೋಪದಿಂದ ಎದ್ದು ನಿಂತಳು. ಕಣ್ಣಲ್ಲಿ ನೀರಿತ್ತು, ಆದರೆ ಧ್ವನಿಯಲ್ಲಿ ನಿಷ್ಠುರತೆ ಇತ್ತು. ಸಾಕು ಸಾಕು, ಮತ್ತೆ ಮತ್ತೆ ನನ್ನ ಮನೆ ಬಾಗಿಲಿಗೆ ಬಂದು ಏಕೆ ನಾಟಕ ಮಾಡುತ್ತೀಯಾ? ಸ್ಪಷ್ಟವಾಗಿ ಹೇಳು, ನಿನಗೆ ಎಷ್ಟು ಹಣ ಕೊಡಬೇಕು ಅಂತ ಕೇಳಿದಳು. ಆ ವ್ಯಕ್ತಿ ತನ್ನ ತುಟಿಗಳಿಗೆ ಬೀಡಿ ಒತ್ತುತ್ತಲೇ ಕಟುವಾಗಿ ನಗುತ್ತಾ, ಹೆಚ್ಚೇನೂ ಇಲ್ಲ, ಒಂದು ಲಕ್ಷ ರೂಪಾಯಿ ಅಂತ ಹೇಳಿದ. ಶಾರದಮ್ಮಳ ಹೃದಯ ಒಡೆದು ಹೋದಂತೆ ಆಯಿತು. ಒಂದು ಕ್ಷಣ ಭಯ ಅವಳ ಮುಖದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತಿದ್ದರೂ, ನನ್ನ ಮಗ ಎರಡು ದಿನದಿಂದ ಕಾಣೆಯಾಗಿದ್ದಾನೆ, ನೀನು ಇಲ್ಲಿ ಹಣ ವಸೂಲಿ ಮಾಡಲು ನಿಂತಿದ್ದಿ, ನಿನಗೆ ಹಣ ಬೇಕಾದರೆ ಹೋಗು, ಅವನನ್ನ ಹುಡುಕಿಕೋ. ಮತ್ತೆ ಹಾ, ಇನ್ನೊಮ್ಮೆ ನೀನು ಬೈದಾಡಿದರೆ ನಾನು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡುತ್ತೇನೆ, ತಿಳಿತಾ ಎಂದು ಧೈರ್ಯದಿಂದ ಹೇಳಿದಳು. ಆ ವ್ಯಕ್ತಿ ಸ್ವಲ್ಪ ಹೊತ್ತು ಗುರಾಯಿಸಿ ನೋಡುತ್ತಲೇ ಇದ್ದನು. ನಂತರ ಅವನು ತನ್ನ ಚಪ್ಪಲಿಯನ್ನ ನೆಲಕ್ಕೆ ತಿಕ್ಕುತ್ತಾ, ನಾನೀಗ ಹೊರಡುತ್ತಿದ್ದೇನೆ, ಆದರೆ ಖಂಡಿತವಾಗಿಯೂ ಹಣ ವಸೂಲಿಗೆ ಮತ್ತೆ ಬಂದೇ ಬರುತ್ತೇನೆ ಅಂತ ಹೇಳಿ ಹೋದ. ಆದರೆ ಶಾರದಮ್ಮಳ ಮನಸ್ಸಿನಲ್ಲಿ ಹೆದರಿಕೆಗಿಂತ ಸಿಟ್ಟು ಹೆಚ್ಚಿತ್ತು. ನನ್ನ ಮಗ ಇದೇನು ಮಾಡಿ ಹೋದ, ನಾನೀಗ ಇದನ್ನೆಲ್ಲ ಅನುಭವಿಸುತ್ತಿದ್ದೇನೆ ಅಂದುಕೊಂಡಳು. ಶಾರದಮ್ಮ ಒಳಗೆ ಹೋಗಿ ಬಾಗಿಲು ಮುಚ್ಚಲು ಪ್ರಾರಂಭಿಸಿದಾಗ ಇದ್ದಕ್ಕಿದ್ದಂತೆ ಮತ್ತೆ ಬಾಗಿಲು ತಟ್ಟಿತು. ಅವಳು ಗಾಬರಿಯಿಂದ ಬಾಗಿಲು ತೆರೆದಳು ಮತ್ತು ಮುಂದೆ ಇನ್ನೊಬ್ಬ ವ್ಯಕ್ತಿ ನಿಂತಿದ್ದನು. ಸ್ವಲ್ಪ ವಯಸ್ಸಾದ, ಗಂಭೀರ ಮುಖ, ಕೈಯಲ್ಲಿ ಸ್ವಲ್ಪ ಕಾಗದ ಪತ್ರಗಳನ್ನು ಹಿಡಿದುಕೊಂಡು, ನೀವೇನಾ ಶಾರದಾ ದೇವಿ ಅಂತ ಅವನು ಸೀದಾ ಪ್ರಶ್ನೆ ಮಾಡಿದ. ಶಾರದಮ್ಮ ಮೆಲ್ಲನೆ ತಲೆ ಹಾಕುತ್ತಾ, ಹಾ ನಾನೇ ಶಾರದಾ, ಈಗ ನೀನ್ಯಾರು ಅಂತ ಕೇಳಿದಳು. ಆ ವ್ಯಕ್ತಿ ಸ್ವಲ್ಪ ಕಟುವಾದ ಸ್ವರದಲ್ಲಿ ಹೇಳಿದ, ನಾನು ಎರಡು ತಿಂಗಳ ಹಿಂದೆ ಇಲ್ಲಿಗೆ ಬಂದಾಗ ನೀವು ಯಾವ ಕಾಗದಗಳಿಗೆ ಸಹಿ ಹಾಕಿದ್ದೀರೋ ಅದೇ ವ್ಯಕ್ತಿ, ನೆನ್ಪಿದೆಯೇ? ಆಗ ಆನಂದನು, ಅಮ್ಮ, ಇವು ಕೇವಲ ಸಮಿತಿಯ ಕಾಗದಗಳು ಎಂದು ನಿಮಗೆ ಹೇಳಿದ್ದನಲ್ಲ ಅಂತ ಹೇಳಿದ.
ಶಾರದಮ್ಮಳ ಮುಂದೆ ಕತ್ತಲೆ ಕವಿದಂತೆ ತೋರುತ್ತಿತ್ತು. ಮುಂದೆ ನಿಂತಿದ್ದವನು ತನ್ನ ಕಡತದಿಂದ ಆ ಕಾಗದವನ್ನ ತೆಗೆದು ಶಾರದಮ್ಮಳ ಕಣ್ಣುಗಳ ಮುಂದೆ ಬೀಸಿತು. ನೋಡಿ ಅಮ್ಮವ್ರೆ, ಇಲ್ಲಿವೆ ಆ ಕಾಗದಗಳು. ನೋಡಿಲ್ಲಿ ನಿಮ್ಮದೇ ಆದ ಸಹಿ ಇದೆ ಮತ್ತು ಇದರಲ್ಲಿ ಸರಳವಾಗಿ ನಮೂದಾಗಿದೆ. ಒಂದು ವೇಳೆ ನಿಮ್ಮ ಮಗ ಸಮಿತಿಯ ಹಣವನ್ನ ಸಮಯಕ್ಕೆ ಸರಿಯಾಗಿ ಮರಳಿಸದಿದ್ದರೆ ಅದರ ಹೊಣೆಯನ್ನ ಅವರ ತಾಯಿ ಶಾರದಾದೇವಿ ಅವರು ಹೊರುತ್ತಾರೆ ಅಂತ ಬರೆದಿದೆ. ಶಾರದಮ್ಮ ನಡುಗುವ ಕೈಗಳಿಂದ ಪೇಪರ್ ಹಿಡಿದು ನೋಡತೊಡಗಿದಳು. ನಾನು ಏನೂ ತಿಳಿದುಕೊಳ್ಳದೆ ಸಹಿ ಹಾಕಿದ್ದೇನೆ, ಅದು ನನಗೆ ಗೊತ್ತಾಗಲಿಲ್ಲ ಅನ್ನುವಷ್ಟರಲ್ಲಿ ಆ ವ್ಯಕ್ತಿ ಅಡ್ಡಪಡಿಸಿ, ಕಾಗದದ ಮೇಲೆ ಸಹಿಗಳಿವೆ ಅಂದರೆ ನೀವೇ ಜವಾಬ್ದಾರರು. ನಾನು ಕಳೆದ ಒಂದು ತಿಂಗಳಿಂದ ಆನಂದನಿಗೆ ಫೋನ್ ಮಾಡುತ್ತಿದ್ದೇನೆ, ಆದರೆ ಅವನು ಫೋನ್ ತೆಗೆಯುತ್ತಿಲ್ಲ ಅಥವಾ ಫೋನ್ ಬಂದ್ ಇರುತ್ತದೆ. ಈಗ ಕಮಿಟಿಯಿಂದ ತೆಗೆದುಕೊಂಡ ಹಣವನ್ನ ಕೊಡದೇ ಇದ್ದರೆ ಜವಾಬ್ದಾರಿ ನಿಮ್ಮದು. ನಿಮ್ಮ ಮಗ ಎರಡು ಸಮಿತಿಗಳಿಂದ ಹಣ ತೆಗೆದುಕೊಂಡಿದ್ದಾನೆ ಮತ್ತು ನಂತರ ಒಂದೂ ಕಂತನ್ನು ತುಂಬಿಲ್ಲ. ಈಗ ಅದು ಬಡ್ಡಿ ಸಮೇತ ಎಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಆಗಿದೆ. ಈಗ ಹೇಳಿ ಅಮ್ಮವ್ರೆ, ನೀವೇನು ಮಾಡುತ್ತೀರಿ ಎಂದು ಕೇಳಿದ. ಶಾರದಮ್ಮಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಏನು ಮಾಡಲಿ, ನಾನೀಗ ಇಷ್ಟು ಹಣ ಎಲ್ಲಿಂದ ತರಲಿ? ನನ್ನ ಮಗ ನನ್ನನ್ನ ದರೋಡೆ ಮಾಡಿ ಹೋಗಿದ್ದಾನೆ ಅಂತ ಹೇಳಿದಳು. ಆ ವ್ಯಕ್ತಿ ತಣ್ಣನೆಯ ಉಸಿರು ತೆಗೆದುಕೊಂಡು, ನೋಡು ತಾಯಿ, ನಿನ್ನ ನೋವು ನನಗೆ ಅರ್ಥವಾಗುತ್ತದೆ. ಆದರೆ ನನಗೂ ಸಹ ಮೇಲಿನಿಂದ ಒತ್ತಡವಿದೆ. ಮತ್ತೆ ನಿಮಗೆ ಇನ್ನೆರಡು ದಿನ ಸಮಯಾವಕಾಶ ಕೊಡುತ್ತೇನೆ, ಏನಾದರೂ ವ್ಯವಸ್ಥೆ ಮಾಡಿಕೊಳ್ಳಿ ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟು ಹೋದ. ಮತ್ತು ಶಾರದಮ್ಮ ಅಲ್ಲಿಯೇ ಬಾಗಿಲ ಬಳಿ ಕುಳಿತಳು. ಒಬ್ಬ ತಾಯಿ ತನ್ನ ಮಗನ ಚಿಂತೆಯಿಂದ ಅಳುತ್ತಾ ಅಳುತ್ತಾ ಈಗ ತಾನು ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸುವ ಅನಿವಾರ್ಯತೆ ಎದುರಾಗಿತ್ತು. ಶಾರದಮ್ಮಳ ಕಣ್ಣಲ್ಲಿ ಬರುತ್ತಿದ್ದ ಕಣ್ಣೀರು ನಿಲ್ಲುವ ಹಾಗೆ ಕಾಣುತ್ತಿರಲಿಲ್ಲ. ಯಾವ ಮಗನ ಪಾಲನೆ ಪೋಷಣೆಯಲ್ಲಿ ತನ್ನ ಎಲ್ಲವನ್ನ ಸಮರ್ಪಿಸಿದ್ದ ಶಾರದಮ್ಮ ಶಾರದಮ್ಮಳ ಅದೇ ಮಗ ಈಗ ಅವಳನ್ನು ಇಂತಹ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋಗಿದ್ದ. ಈಗ ಅವಳಿಗೆ ಯಾವುದೇ ಭರವಸೆ ಇರಲಿಲ್ಲ, ಯಾರದೇ ಆಸರೆಯೂ ಇರಲಿಲ್ಲ. ಅವಳೊಮ್ಮೆ ಮನೆಯ ಕಡೆಗೆ ತಿರುಗಿ ನೋಡಿದಳು. ಅದರ ಗೋಡೆಗಳಲ್ಲಿ ತನ್ನ ಗಂಡನ ನೆನಪುಗಳು ಬೆಸೆದುಕೊಂಡಿದ್ದವು. ಅದರ ಪ್ರತಿ ಇಟ್ಟಿಗೆಯಲ್ಲಿಯೂ ಅವರೊಂದಿಗೆ ಕಳೆದ ಕ್ಷಣಗಳು ನೆನಪಿಗೆ ಇದ್ದಿತ್ತು. ಅದೇ ಮನೆ, ಅವಳು ಬಹಳ ಶ್ರಮದಿಂದ ಅಲಂಕರಿಸಿದ ಮನೆ. ಈಗ ಅದೇ ಮನೆ ಅವಳ ಕೊನೆಯ ಭರವಸೆಯಾಗಿ ಉಳಿದಿತ್ತು. ಸ್ನೇಹಿತರೆ, ಶಾರದಮ್ಮಳಿಗೆ ತನ್ನ ಮಗ ಸಿಗುವನೆ? ಅಷ್ಟಕ್ಕೂ ಅವನು ಮನೆಯಿಂದ ನಾಪತ್ತೆಯಾಗಿದ್ದಾದರೂ ಏಕೆ? ಶಾರದಮ್ಮಳ ಮುಂದಿನ ನಡೆ ಏನಾಗಿರುತ್ತದೆ? ಕಥೆಯಲ್ಲಿ ಮತ್ತೇನಾದರೂ ತಿರುವು ಬರುತ್ತದೆಯೇ? ಸ್ನೇಹಿತರೆ, ದಯವಿಟ್ಟು ಕ್ಷಮಿಸಿ, ಕತೆ ಹಾಗೂ ವಿಡಿಯೋ ತುಂಬಾ ದೊಡ್ಡದಾಗಿರುವುದರಿಂದ ನಾವು ಅದನ್ನು ಎರಡು ಭಾಗಗಳಾಗಿ ವಿಂಗಡಿಸಬೇಕಾಯಿತು. ಮುಂದಿನ ಭಾಗವನ್ನು ಆದಷ್ಟು ಬೇಗನೆ ನಿಮಗಾಗಿ ತರಲಿದ್ದೇವೆ. ಅಲ್ಲಿಯವರೆಗೂ ನಮ್ಮೊಂದಿಗೆ ಇರಿ. ಹಾಗೆ ಕತೆಗೆ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಒಂದು ಲೈಕ್ ಕೊಡಿ. ಧನ್ಯವಾದಗಳು.